ವಿಪರೀತವಾದ ಹಣಕಾಸಿನ ಸಮಸ್ಯೆ ಇದ್ದವರು ಮತ್ತು ಸಾಲದ ಸಮಸ್ಯೆಯಲ್ಲಿ ಸಿಲುಕಿ ಹಾಕಿಕೊಂಡಿದ್ದವರು ಪ್ರತಿನಿತ್ಯ ಮನೆಯಲ್ಲಿ ಇದೇ ಕಾರಣದಿಂದ ಜಗಳಗಳಾಗ್ತಾ ಇದೆ, ವ್ಯಾಪಾರ ವ್ಯವಹಾರದಲ್ಲಿ ಹಣಕಾಸು ಅಭಿವೃದ್ಧಿ ಆಗ್ತಾ ಇಲ್ಲ, ಒಳ್ಳೆಯ ರೀತಿಯಾದಂತಹ ಪ್ರಯತ್ನ ಮಾಡಿದರೂ ಸಹ ಯಾವುದು ಫಲ ಕೊಡ್ತಾ ಇಲ್ಲ ಅಂತ ಹೇಳುವವರು ನಾವು ತಿಳಿಸ್ಕೊಡುವ ಹಾಗೆ ವೀಳ್ಯದೆಲೆಯಿಂದ ಈ ಪುಟ್ಟ ತಂತ್ರ ಮಾಡಿ ವಿನಾಕಾರಣ ಖರ್ಚಾಗುವಂತಹ ದುಡ್ಡು ನಿಲ್ಲುತ್ತೆ, ಬರಬೇಕಾದ ಹಣ ನಿಮ್ಮ ಬಂದು ಕೈ ಸೇರುತ್ತೆ. ಯಾವುದೇ ರೀತಿಯಾದಂತಹ ಹಣಕಾಸಿನ ಸಮಸ್ಯೆಗೆ ನೀವು ಒಳಗಾಗಿದ್ದರೆ ಎಲ್ಲವೂ ಪರಿಹಾರ ಆಗುತ್ತೆ. ಹಾಗಾದರೆ ಅದು ಯಾವ ಪರಿಹಾರ ಗುರುಗಳೇ ಅಂತ ನೀವು ಕೇಳೋದಾದರೆ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಬೇಕು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಬಂದು ತಲುಪುತ್ತೆ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಅಡೆತಡೆಗಳನ್ನು ಅನುಭವಿಸುತ್ತಿದ್ದವರು, ವ್ಯಾಪಾರದಲ್ಲಿ ಸಾಕಷ್ಟು ಅಡಚಣೆಗಳಾಗುತ್ತಿರುವವರು ನಾವು ತಿಳಿಸುವ ಹಾಗೆ ಈ ತಂತ್ರವನ್ನು ಶುಕ್ರವಾರದ ದಿವಸ ಅಥವಾ ಮಂಗಳವಾರದ ದಿವಸ ಮಾಡಿ ನೋಡಿ, ಖಂಡಿತವಾಗಿಯೂ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಆಗುತ್ತದೆ. ಇದಕ್ಕೆ ಬೇಕಾಗಿರುವ ಕೆಲವು ವಸ್ತುಗಳನ್ನು ಹೇಳ್ತೀನಿ, ಒಂದು ಬುಕ್ಕಲ್ಲಿ ಅದನ್ನು ಬರೆದಿಟ್ಕೊಳ್ಳಿ. ವಸ್ತುಗಳು ಹೀಗೆ ಇದೆ. ಒಂದು ರೂಪಾಯಿ ನಾಣ್ಯ ಬೇಕು, ಮೂರು ಪಚ್ಚೆ ಕರ್ಪೂರ ಅಥವಾ ನೀವು ಪೂಜೆ ಮಾಡುವಂತಹ ಯಾವುದಾದರೂ ಕರ್ಪೂರ ಆದರೂ ಆಯಿತು. ಒಟ್ಟಿನಲ್ಲಿ ಮೂರು ಕರ್ಪೂರ ಇರಬೇಕು, ಮೂರು ಏಲಕ್ಕಿ, ಮೂರು ಲವಂಗ ಹಾಗೂ ಒಂದು ಅರಿಶಿಣದ ಕೊಂಬು. ಇಷ್ಟನ್ನು ತೆಗೆದುಕೊಂಡು ಒಂದು ಚೆನ್ನಾಗಿರುವ ವೀಳ್ಯದೆಲೆ, ಅಂದರೆ ತುಂಬ ಚೆನ್ನಾಗಿರಬೇಕು, ಅಗಲವಾಗಿರಬೇಕು, ಅಂತಹ ವೀಳ್ಯದೆಲೆ ಮೇಲೆ ನಾವು ತಿಳಿಸುವ ಹಾಗೆ ಈ ಇಷ್ಟು ವಸ್ತುಗಳು ಮಹಾಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳಿವು. ಈ ವಸ್ತುಗಳನ್ನು ಆ ವೀಳ್ಯದೆಲೆ ಮೇಲಿಟ್ಟು ನೀಟಾಗಿ ಮಡಚಿ ಹಳದಿ ದಾರದಲ್ಲಿ ಕಟ್ಟಬೇಕು. ಕಟ್ಟಾದ ನಂತರ ಒಂದು ಹಳದಿ ಬಟ್ಟೆ, ಶುಭ್ರವಾಗಿರುವಂತಹ ಹೊಸ ಬಟ್ಟೆ ಇದ್ದರೆ ತುಂಬ ಒಳ್ಳೆಯದು. ಆ ವೀಳ್ಯದೆಲೆಯನ್ನು ಹೊಸ ಬಟ್ಟೆ ಒಳಗಡೆ ಹಾಕಿ ಅದನ್ನು ಮತ್ತೆ ಹಳದಿ ದಾರದಿಂದ ಚೆನ್ನಾಗಿ ಸುತ್ತಿ ಕಟ್ಟಬೇಕು. ಸಂಜೆ ಹೊತ್ತು ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ಪೂಜೆ ಮಾಡುವ ಸಂದರ್ಭದಲ್ಲಿ ಇದನ್ನು ಸಹ ಪೂಜೆ ಮಾಡಬೇಕು. ರಾತ್ರಿ ಎಂಟು ಗಂಟೆ ಒಳಗೆ ನೀವು ಪೂಜೆ ಪುನಸ್ಕಾರಗಳೆಲ್ಲ ಆದ ಮೇಲೆ ಆ ಗಂಟನ್ನು ತೆಗೆದುಕೊಂಡು ನೀವು ಮನೆಯಲ್ಲಿ ಹಣಕಾಸು ಇಡುವ ಜಾಗದಲ್ಲಿ ಇಡಬಹುದು ಅಥವಾ ವ್ಯಾಪಾರ ಮಾಡುವ ಸ್ಥಳದಲ್ಲಿ ಕ್ಯಾಶ್ ಬಾಕ್ಸಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಇಂತಹ ಸ್ಥಳಗಳಲ್ಲಿ ನೀವು ಈ ಮೂಟೆಯನ್ನು ಇಟ್ಟು ಪ್ರತಿನಿತ್ಯ ಇದನ್ನು ಪೂಜೆ ಮಾಡುತ್ತಾ ಬರಬೇಕು. ಒಂದು ವೇಳೆ ಮಂಗಳವಾರ ಇಟ್ಟಿದ್ದರೆ ಮತ್ತೆ ಇನ್ನೊಂದು ಮಂಗಳವಾರ ಬರುವ ತನಕ ಪ್ರತಿನಿತ್ಯ ಪೂಜೆ ಮಾಡಬೇಕು ಹಾಗೂ ಒಳಗಡೆ ಇರುವ ವೀಳ್ಯದೆಲೆಯನ್ನು ಬದಲಾಯಿಸುತ್ತಾ ಬರಬೇಕು. ಅದನ್ನು ಏನು ಮಾಡಬೇಕು ಗುರುಗಳೇ ಅಂತ ಕೆಲವರಿಗೆ ಸಮಸ್ಯೆ ಆಗಿರುತ್ತೆ. ಆ ವೀಳ್ಯದೆಲೆಯನ್ನು ನೀವು ತೆಗೆದುಕೊಂಡು ಹೋಗಿ ತುಳಸಿ ಗಿಡದ ಬುಡದಲ್ಲಿ ಅಥವಾ ತೆಂಗಿನ ಮರದ ಬುಡದಲ್ಲಿ ಇಡಬೇಕು. ಈ ರೀತಿ ಮಾಡುವುದರಿಂದ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಅಲ್ಲಿರುವ ವಸ್ತುಗಳನ್ನು ಹಾಗೇ ಮಾಡುತ್ತಾ ಬನ್ನಿ. ಕನಿಷ್ಠ ಪಕ್ಷ ಮೂರರಿಂದ ಐದು ಶುಕ್ರವಾರ ಅಥವಾ ಐದು ಮಂಗಳವಾರ ಮಾಡುತ್ತಾ ಬನ್ನಿ. ಆರ್ಥಿಕ ಅಭಿವೃದ್ಧಿ ಅನ್ನುವುದು ಆಗುತ್ತೆ. ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಅನ್ನುವುದು ಕಳೆಯುತ್ತೆ. ಸಾಲದ ಸಮಸ್ಯೆ ದಿನೇ ದಿನೇ ಕಡಿಮೆಯಾಗುತ್ತಾ ಬರುತ್ತೆ. ವ್ಯಾಪಾರದಲ್ಲಿ ಹೇಳಲಾಗದಷ್ಟು ದೊಡ್ಡ ಮಟ್ಟದ ಅಭಿವೃದ್ಧಿ ನಿಮ್ಮದಾಗೇ ಆಗುತ್ತೆ. ಶ್ರೀಮಂತರು ಇದನ್ನು ಆಗಾಗ್ಗೆ ಮಾಡುತ್ತಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದಕ್ಕೆ ಮಹತ್ತರವಾದ ಒಂದು ಪಾತ್ರವೇ ಇದೆ. ಹಾಗೂ ಜೀವನದ ಯಾವುದೇ ಸಮಸ್ಯೆಗಳು ಶೀಘ್ರ ಮತ್ತು ಶಾಶ್ವತವಾಗಿ ಪರಿಹಾರ ಆಗಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕರು ದೈವಜ್ಞರು ಆದ ಶ್ರೀ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಉಚಿತವಾಗಿ ಪರಿಹಾರ ಮಾಡುತ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.